ಬಂದೇವ, ನಾವು ಬಂದೇವ ಪ್ರಚಾರ ಮಾಡಲಿಕ್ಕ, ನಾವು ಬಂದೇವ ಮಕ್ಕಳ ಬಗ್ಗೆ ನೀಡಲಿಕ್ಕ. ಗೀಯ ಗೀ ಗಾಗಿಯ ಗೀ ಗೀಯ ಗೀ ಗಾಗಿಗೆ.
ಇಲ್ಲಿ ನೋಡ್ರಪ್ಪ ನೋಡಿ, ನಮ್ ಮಂಡ್ಯಗೆ ದೊಡ್ಡ ಸ್ವಾಮಿಗಳು ಬಂದವ್ರೆ. ಯಾರ್ಯಾರಿಗೆ ಏನೇನ್ ಬೇಕು ಎಲ್ಲ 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 ನೆರವೇರುತ್ತೆ. ನಮ್ ಸ್ವಾಮಿಗಳು ಯಾರಿಗೆ ಏನೇನ್ ಬೇಕು ಎಲ್ಲ ಫಲನೂ ಸಿಗುತ್ತೆ. ತಾರುಣ್ಯ ಫಲ, ಯೌವನಾವೃದ್ಧಿ, ಪುತ್ರ ಸಂತಾನ, ವರ ಬೇಕಾದವ್ರಿಗೆ ವರ, ಕನ್ಯೆ ಬೇಕಾದವ್ರಿಗೆ ಕನ್ಯೆ, ಎಲ್ಲಾನು ಸಿಗುತ್ತೆ ನಮ್ಮ ಮಠದಲ್ಲಿ. ಬನ್ರಪ್ಪ ಬರ್ರಿ, ಬನ್ರಪ್ಪ ಬನ್ರಿ. ಏನ್ರಿಲ್ಲ ಅಂತಿದ್ದೀರಾ, ತಗೊಳ್ರಿ ಒಂದ್ 8 ರೂಪಾಯಿ ಕೊಟ್ ಕೊಡಿಸ್ತೀವಿ. ತಗೊಳ್ರಿ ಹ್ಯಾಂಡ್ ಬಿಲ್.
ನಮಸ್ಕಾರ ಸ್ವಾಮಿಜಾರ.
ಜಾಸ್ತಿ ಬಗ್ಬೇಡ, ಉದ್ರೋಯ್ತೈತೆ.
ಇಡೀ ನಾ ಎಷ್ಟ್ ಸತಿ ಹೇಳಿದೀನಿ ಎಲ್ಲಡ್ ಕೈ ಇಲ್ದಂಗ ಆಚಕ್ ಬರ್ಬೇಡ ಆಚಕ್ ಬರ್ಬೇಡ ಅಂತ.
ನೀನು ಒಸಿತೀನಿ ನಮ್ಮಿ.
ಇವೆಲ್ಲ ಮನೆಯೊಳಗ್ ಮಾಡ್ಕೊಳ್ರಿ, ತಗೊಳ್ರಿ, ಹಿಡೀರಿ ಹ್ಯಾಂಡ್ ಬಿಲ್.
ಅಪ್ಪರೇ ಏನ್ರಿ ಅಪ್ಪರೇ ಇದು ಎಂಟ್ರು ಬಿಲ್ಲು?
ಎಲ್ರಿಗೂ ಬಿಲ್ ಕೊಡ್ತಾವ್ರಾ?
ಅಯ್ಯಯ್ಯಯ್ಯಯ್ಯಯ್ಯ, ಇದು ಹೆಂಡ್ರ ಬಿಲ್ ಅಲ್ಲ ಕಣಪ್ಪ, ಹ್ಯಾಂಡ್ ಬಿಲ್ ಅಂದ್ರೆ ಪ್ರಚಾರ ಪತ್ರಿಕೆ ಅಂತ.
ಓ, ನಾನೇನೋ ಬೇರೇನೋ ಅನ್ಕೊಂಡಿದ್ದೆ.
ಹಾ ನೀ ಮಾತಾಡು ಮಾತಾಡು, ನಾನಿದ್ದೀನಿ.
ಇದೊಂಥರ ಲಗ್ನ ಪತ್ರಿಕೆ ತರ ಅನ್ನಿ.
ಲಗ್ನ ಪತ್ರಿಕೆ ತರ ಏನೇನ್ ಬೇಕು ಎಲ್ಲ ಕೇಳಿ, ಎಲ್ಲಾನು ನೆರವೇರುತ್ತೆ.
ಹೌದಾ?
ಆ
ಮೇ ಮಾಡಿ ಹಂಗಾರೆ ಕೇಳ್ಕೊಳಮ್ಮಿ.
ಹಾ ಏ ಬಾಯ್ಲಿ, ಆ ವಯ್ಯ ನೋಡಿದ್ರೆ ಅಲ್ಲಿ ನೋಡಲ್ಲಿ ಜೊಲ್ ಸುರ್ಸ್ಕೊಂಡು ನನ್ನೇ ನೋಡ್ತಾವನವನು. ನನ್ಗೆ ಯಾಕೋ ವಯ್ಯ ನೋಡ್ತಾ ಇದ್ರೆ ಸಾನೇ ನಾಚಿಕೆ ಆಯ್ತೈತೆ. ನೀನೇ ಕೇಳು.
ನಿನಗೆ ನಾಚಿಕೆ ಆಯ್ತದೆ ಅಂದ್ರೆ ನನಗೂ ಆಗಕ್ಕಿಲ್ವಾ?
ಹಾ
ನೀನೇ ವಸಿ ಕೇಳಮ್ಮಿ.
ನೀನೇ ಕೇಳು.
ಏ ನೀನೇ ಕೇಳಮ್ಮಿ.
ನೀನೇ ಕೇಳು.
ಛೇ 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 ಛೇ, ಎಂತ ದಂಪತಿಗಳು ಅಂತ, ಇಂಥ ವಿಷಯಕ್ಕೂ ಇಷ್ಟೊಂದು ನಾಚ್ಕಂಡ್ರಿ ಹೆಂಗೆ ಅಂತ.
ಹೇಳಿ ಅಪ್ಪರೇ.
ಅಲ್ಲ ಮಳು, ಏನ್ ಬೇಕು ಅಂತ ಕೇಳು. ಅಂದಂಗೆ ತಮ್ಮ ಹೆಸ್ರೇನು ಅಂತ ಗೊತ್ತಾಗ್ಲಿಲ್ವೇ?
ಬುದಿ ನನ್ನ ಹೆಸರು ಮರಿಯಾ ಅಂತ.
ಸಂತೋಷ, ತುಂಬಾ ತುಂಬಾ ಸಂತೋಷ.
ಹಾ
ಅಂದಂಗೆ ತಮ್ಮ ಹೆಸರು?
ಎಲ್ಲ ದೇವ್ರು ಎಲ್ಲ ಕೆತ್ತಿಕ್ಬಿಟ್ಟನೆ ಸೊಡ್ತಲ್ಲ ಒಂದ್ ಹಾ ಮಚ್ಚಿ ಬೇರೆ.
ಸಾಮ್ಯಾರ, ನೀವು ದೂರ ನಿಂತ್ಕೊಂಡೆ ಮಾತಾಡಿ ನಮ್ಮ ಹೆಂಡ್ರ ಜೊತೆಗೆ.
ಆಗ್ಬೋದು ಆಗ್ಬೋದು.
ನನ್ನ ಹೆಸರು
ಅಂದಂಗೆ ಸಾಮ್ಯಾರ, ಕಾರ್ಯ ಇಲ್ಲ ಕಟ್ಲೆ ಇಲ್ಲ, ಈಗ ಯಾಕೆ ಬುಡಿ ಏನ್ರಿ ಹೆಸರು ಹೇಳೋದು?
ಅಯ್ಯಯ್ಯ, ಎಂತ ಅಕ್ಕಸ್ಮಿ ಮನ್ಸ ಇದೆಯಾ ನೀನು ಅಂತ. ಆ ವಯ್ಯ ಏನ್ ಕೇಳ್ತಾವನೆ, ನೀನೇನ್ ಹೇಳ್ತಾ ಇದೀಯ ಅಂತ.
ಆತ್ ಬಿಡು, ಹೇಳ್ತೀವಿ. ಆದ್ರೂ ಎಂಡ್ರಿ ಹೆಸರು ಹೇಳಕ್ಕೆ ನಾಚಿಕೆ ಆಯ್ತದಮ್ಮಿ.
ಆ ಅಯ್ಯೋ ನನ್ ಶಿವನೇ, ಬರೀ ಹಿಂಗೆ ನಾಚ್ಕಂಡ್ ನಾಚ್ಕಂಡ್ ನಾಚ್ಕಂಡೆ ರಾತ್ರಿ ಹೊತ್ತು ಮಗ್ಳಿಗ್ ಬರ್ದಂಗೆ ನಾನು ಅವ್ವ ಆಗ್ದಂಗೆ ಹಿಂಗ್ ನಿಂತೀವ್ನಿ.
ಅಪ್ಪ ಮರಿಯಪ್ಪ, ಹಂಗಾರೆ ನಾಯಿ ಕೊಡ್ಲಾ?
ನೀವ್ ಹೋಗತ್ತಗೆ. ಇದೆಲ್ಲ ಕಪಿ ಜಾತಿ ಹುಟ್ಟಿದ್ದು ಅಂತ ಕಾಣ್ತದೆ. ಎಗ್ರಿ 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 ಬರ್ತದೆ.
ನೀ ಹೇಳಮ್ಮಿ.
ಹೇಳ್ತೀನಿ ಇತ್ತ ಬಾ.
ದೂರ ನಿಂತು ಮಾತಾಡು.
ಅಯ್ಯ ದೂರನೇ ಇದೀನಿ ತಗ. ಅಪ್ಪರೇ ಅಪ್ಪರೇ ಅಪ್ಪರೇ,
ಅಲ್ಲ ಕಣಮ್ಮಿ, ನನ್ ಮುಂದೆನೇನೆ ಒಂದ್ ದಿನ ಹಿಂಗೆ ನುಳಿದಿಲ್ಲ, ಇವ್ರ ಮುಂದೆ ಯಾಕಮ್ಮಿ ನುಳಿತಿದೀಯಾ?
ಅಲ್ಲೇ ಇರೋದು ವಿಷಯ ನಿನಗೆ ಗೊತ್ತಾಗಲ್ಲ ಹಿರಿಯ. ಆ ವಯ್ಯನ್ ಮುಂದೆ ಈ ತರ ಎಲ್ಲ ನುಲಿದ್ರೆ ಬೇಗ ಏರುಬಿಟ್ಟು ಬೇಗ ಮಕ್ಕಳು ಕೊಟ್ಬಿಡ್ತಾನೆ.
ಹೌದಾ? ನುಲಿ ನುಲಿ ಸಂದಾಗೆ ನುಲಿ, ಜಾಸ್ತಿನೇ ಕೊಡ್ಲಿ. ಹೋಗ್ ಹೋಗ್ ಹೋಗು.
ಎಲ್ಲಾರ್ಗು ನಿನ್ನಂತ ಗಂಡನೇ ಸಿಗ್ಬೇಕು. ಅಪ್ಪರೇ, ಓ ಅಪ್ಪರೇ, ಹಿಂದೆ ಏನಾದ್ರು ಎಮ್ಮೆ ಮೈ ತೊಳಿತಿದ್ರ?
ಇಲ್ಲಪ್ಪ.
ಇಲ್ಲ ತಾನೇ, ಒಸಿ ದೂರ ನಿಂತ್ಕೊಳ್ಳಿ. ಇದ್ಯಾಕೆ ಹಿಂಗ್ ಉಜ್ಜಾರಿ?
ಇವ ಹೆಂಗೆ, ಇವ ಅಮ್ಮಂಗೆ ಹೆಂಗ್ ಗೊತ್ತಾಯ್ತು ನಾನು ಎಮ್ಮೆ ಉಜ್ತಾ ಇದ್ದೆ ಅಂತ? ಎಲ್ಲಾರು ನೋಡ್ಗಿರ್ಬಿಟ್ಟೋಳ ಏನೋ.
ಅಪ್ಪರೇ, ನನ್ನ ಹೆಸರು ಮಾಳವ್ವ.
ಆ ಮಾಡು ಮಾಡವ್ವ, ನೋಡ್ತಾ ಇದ್ರೆ ಏರ್ತೈತಲ್ಲವ್ವ.
ಬ್ಯಾಡಮ್ಮಿ, ಜಾಸ್ತಿ ತಿಕ್ಬೇಡ, ನೋವಾಯ್ತದೆ.
ಅಪ್ಪರೇ, ನಂಗೆ ಜಾಸ್ತಿ ಏನು ಬೇಡ್ರಿ, ನನಗೆ ಮನೆ ತುಂಬಾ ಮಕ್ಕಳು ಬೇಕ್ರಿ.
ಆ ಆ ಅಯ್ಯೋ,
ಮಚ್ಚಾನೆ ಬಾಯಿನ ಮನೆ ತುಂಬಾ ಮಕ್ಳು ಬೇಕಂತೆ. ಒಂದ್ ಕೇಳು ಇಲ್ಲ ಎರಡ್ ಕೇಳು ಅಂದ್ರೆ ಇದೇ ನಮ್ಮ ಮನೆ ತುಂಬ ಮಕ್ಕಳು. ಅವನೇನ್ ಮನೆಯಲ್ಲಿ ಕುರಿ ತುಂಬ ತುಂಬ ಕೂಡಾಕ್ತಿದೀಯ. ಒಂದ್ ಕೇಳಮ್ಮಿ
ಒಂದಯ್ಯ ಕೇಳಿ.
ಅಯ್ಯೋ ಏಟಾಯ್ತಾ?
ವಸಿ ಆಗ್ಬೇಕು.
ಇದ್ಯಾವ್ದೋ ನಾಟಿ ಕೋಳಿ ಅಲ್ಲ, ಇದು ಪಾರಂ ಕೋಳಿ. ಅದಕ್ಕೆ ಇನ್ನು ಉದುರ್ಸಿಲ್ಲ ಎಂಡ್ರಿಗೆ ಮಕ್ಳ.
ಏನಂದ್ರ
ಏನಿಲ್ಲ ಏನಿಲ್ಲ, ನಿಮ್ಮ ಕೆಲ್ಸ ಸಲೀಸಾಗಾಯ್ತು ಮರಿಯಪ್ಪ.
ಆಯ್ತಾ?
ಆ
ಅಲ್ಲ ಮಕ್ಳಾಯ್ತು ಅಂದ್ರು ನೋಡ್ತಾ ಇದ್ದೆ.
ಮರಿಯ, ನಾನ್ ಹೇಳಿದ್ದು ನಿನ್ ಕೆಲ್ಸ ಆಯ್ತು ಅಂದ್ರೆ ಈಗ್ಲೇ ಉದ್ರು ಬಿಡ್ತೈತೆ ಅಂತ ಹೇಳಿಲ್ಲ, ನಿನ್ ಕೆಲ್ಸ ಬೇಗನೆ ಆಗುತ್ತೆ ಅಂತ ಹೇಳಿದ್ದು.
ಹಂಗ
ಆ
ಆಯ್ತ್ ಬುಡಿ, ಆಯ್ತ್ ಬುಡಿ. ಹಾ, ಮಠಕ್ ಬರ್ಬೇಕಲ್ಲ
ಆ
ಅಲ್ಲ, ಯಾವಾಗ ಬರ್ಬೇಕು?
ಅದೇಯಾ.
ಯಾವಾಗ ಬರ್ಬೇಕು ಅಂತ ನೋಡು.
ಆ
ನಾಳೆ ಭಾನುವಾರ, ತುಂಬಾ ಒಳ್ಳೆ ದಿನ, ಅಮಾವಾಸ್ಯೆ, ಸಂಜೆ 6 ಗಂಟೆಗೆ ಮಾಳವನ್ ಕೈಲಿ ನೀನ್ ಬಂದ್ಬಿಟ್ಟಿಯ ಮರಿಯಪ್ಪ.
ಆ ಆ ಆ ಆ
ಮತ್ತೆ
ಮಾಳವು ಒಬ್ಳೇ ಬರ್ಬೇಕು.
ಅವಳೊಬ್ಳೇ ಯಾಕ್ ಬೇಕು?
ಹಾ, ಮಕ್ಳಾಗ್ಬೇಕು ಅಂದ್ರೆ ಬರ್ಲೇಬೇಕು. ಮಕ್ಳು ಫಲ, ಮಕ್ಳು ಫಲ.
ಯಾ ಇರ್ಲಿ ಬಿಡು, ಹೂ ಅನ್ನು, ಹೂ ಅನ್ನು, ನಿನ್ನೂ ಕರ್ಕೊ ಹೋಯ್ತೀನಿ, ಹೂ ಅನ್ನು, ಹೂ ಅನ್ನು.
ಆಯ್ತ್ ಬುಡಿ ಸ್ವಾಮ್ಯಾರ.
ಆ ಮಾಳವನ್ ಕೈಲಿ ಗಂಧದ ಕಡ್ಡಿ, ಕರ್ಪೂರ, ಬಾಳೆಹಣ್ಣು, ತೆಂಗಿನಕಾಯಿ, ಆಮೇಲೆ
ಹ್ಮ್ ಹ್ಮ್ ಆಮೇಲೆ ಆಮೇಲೆ
ಆಮೇಲೆ ವಿಸ್ಕಿ ವಿಸ್ಕಿ, ಆಮೇಲೆ ಸಿಗರೇಟ್ ಸಿಗರೇಟ್ ಅಷ್ಟನ್ನು ಕೊಟ್ಟಿ ಕಳಿಸ್ಬಿಡು.
ಸ್ವಾಮ್ಯಾರ, ದೇವ್ರಿಗೆ ಗಂಧದ ಕಡ್ಡಿ, ಕಾಯಿ, ಕರ್ಪೂರ ಇದೆಲ್ಲ ಇಡೋದ್ ನೋಡಿವ್ನಿ. ಆದ್ರೆ ಈ ವಿಸ್ಕಿ ಸಿಗರೇಟು ಇವ್ಯಾಕೆ?
ಯಾಕೆ?
ಅಲ್ಲ, ಈ ಮರಿಯಪ್ಪ ಏನ್ ಎಲ್ಲೋದ್ರು ಬಳಸ್ಕೊಂಡ್ ಬಳಸ್ಕೊಂಡ್ ಬರ್ತಾನಲ್ಲ, ನಾನು ವಿಸ್ಕಿ ಹೇಳಿದ್ದು ಕಂಡಿಡ್ದ್ಬಿಟ್ನಲ್ಲ, ಕಂಡಿಡಿಯಕ್ಕಾಗಲ್ಲ.
ಅಂತಾನಲ್ಲ ಏನದಯ್ಯ?
ಅದು ಮರಿಯಪ್ಪ, ವಿಸ್ಕಿ ಅಂದ್ರೆ ವಿಸ್ಕಿ ಅಲ್ಲ, ದೇವ್ರ ದೀಪಕ್ಕೆ ಹಾಕಿ ಇಡ್ತಾರಲ್ಲ ಎಣ್ಣೆ, ಅದನ್ನ ಅಂತ ಹೇಳಿದ್ದು, ದೀಪಕ್ಕೆ ಹಚ್ಚೋ ಎಣ್ಣೆ ಅಂತ.
ಮತ್ತೆ
ಸಿಗರೇಟು ಅಂದ್ರೆ ಸಿಗರೇಟ್ ಅಲ್ಲ, ಅದೇ ದೇವ್ರ ಮುಂದೆ ಹಚ್ತಾರಲ್ಲ ಗಂಧದ ಕಡ್ಡಿ, ಅದನ್ನ ಕೊಟ್ಟಿ ಕಳ್ಸು ಮಾಳವ ಕೈಲಿ ಅಂದೆ.
ಹಂಗ ಇವ್ರ ಭಾಷೆಯಲ್ಲಿ ಸಿಗರೇಟ್ಗೆ ವಿಸ್ಕಿಗೆ ಗಂಧದ ಕಡ್ಡಿ ಎಣ್ಣೆ ಅಂತಾರಂತೆ.
ಎಣ್ಣೆ ಏನೇನು ಇಟ್ಕೊಂಡವ್ರು ಏನೋ ನಮಗೆ ಯಾಕ ಬಿಡು.
ಹಂಗಾರೆ ನಾಳೆ ನೀನು ಹೋಗ್ಬಿಟ್ಟು ಗಂಧದ ಕಡ್ಡಿಗೆ ಸಿಗರೇಟ್ ಕೊಡಿ, ಎನ್ನಿಗೆ ಈಸ್ಕೆ ಕೊಡಿ ಅಂದ್ಬಿಟ್ಟಿಯಾ?
ಹಾ ಹಾ ಮತ್ತೆ ಅವಯ್ಯ ಹೇಳದ್ನಲ್ಲ.
ಇವ್ರೇನು ಇವ್ರ ಭಾಷೆಲಿ ಹೇಳ್ಕೊತಾ ಇರ್ಬೇಕು, ನೀನ್ ಕೇಳ್ಬೇಡಮ್ಮಿ.
ನಾನ್ ಹಂಗೆಲ್ಲ ಕೇಳೋದಿಲ್ಲ ಬಿಡು.
ಅದು ನಾನೇ ಕೇಳ್ತೀನಿ ಆಯ್ತಾ?
ಆಯ್ತು ಬಿಡು.
ಹಾ ಆಯ್ತು ಬಿಡಿ, ಇವಳ ಕೈಲಿ ಕೊಟ್ಟು ಕಳಿಸ್ತೀನಿ, ನೀವು ಮಕ್ಳು ಕೊಟ್ಟು ಕಳಿಸ್ಬಿಡ್ತೀರಾ?
ಛೇ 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 ಛೇ, ಮಕ್ಳು ಕೊಡೋರು ನಾವಲ್ಲ, ಮಠದಲ್ಲಿ ದೊಡ್ಡ ಸ್ವಾಮಿಗಳವ್ರೆ, ಅವರು ಕೊಟ್ಟಿ ಕಳಿಸ್ತಾರೆ.
ಅಯ್ಯ ಹಿರಿಯ ಬಾ, ಇಷ್ಟೋ ತನಕ ಇವ ಅಯ್ಯನ್ ಜೊತೆ ನುಲ್ದಿದ್ದೆಲ್ಲ ವೇಸ್ಟ್ ಆಯ್ತು.
ಹಾ ಅದೇಯ
ಬಾ, ಇವ ಮಕ್ಳು ಕೊಡ್ನಾರ ದೊಡ್ಡ ಸ್ವಾಮಿಗಳಂತೆ, ಇಲ್ಲಿ ನುಲಿಯೋದು ಅಲ್ಲೇ ನುಲ್ದಿದ್ರು ಬೇಗ ಆಗಿರೋದು.
ಅದೇ.
ಅಪರೇ ನಮಗೆ ಅವರೇ ಕೊಡ್ಬೇಕು ಇವರೇ ಕೊಡ್ಬೇಕು ಅಂತ ಏನಿಲ್ರಿ, ಇಲ್ಲಂತೂ ಆಲಿಲ್ಲ, ಯಾರು ಕೊಟ್ರು ನಡೀತದೆ. ಒಟ್ನಾಗೆ ಮಕ್ಳು ಕೊಡ್ತಾರಲ್ವೇನ್ರಿ?
ಅಯ್ಯೋ ಮಾಡವ,
ಯಾಕವ ಅಂದ್ರೆ ಸ್ವಾಮಿಗಳು ಕೊಟ್ರು ನಡೀತದೆ ಅಂದೆ.
ಏನಂದೆ ಈಗ? ಇಲ್ಲ ಇಲ್ಲ, ಏನ ಅಂದೆ?
ಇಲ್ಲ ಅದೇ ಅಂದಿದ್ದು ನಾನು.
ಇಲ್ಲ ಏನ ಅಂದೆ?
ಇಲ್ಲ ನಾನು ಅದೇ ಅಂದಿದ್ದು.
ಆತು ಬಿಡು, ಆತು ಬಿಡು, ನೀನು ಅಳಬೇಡ ಅಳಬೇಡ, ಆತು. ಹ್ಞೂ ಆಯ್ತು.
ಒಟ್ನಾಗೆ ಮಕ್ಳು ಕೊಟ್ ಕಳಿಸ್ತಾರೆ ಅಲ್ವೇನ್ರಿ ಅಪ್ಪರೇ?
ಖಂಡಿತವಾಗ್ಲೂ ಕೊಟ್ಟು ಕಳಿಸ್ತಾರೆ. ಇಂಥ ಒಳ್ಳೆ ಕಾರ್ಯಕ್ಕಾಗಿ ಅವ್ರು ಮಾಡ್ದಿಲ್ದಿರೋ ಸಾಧನೆನೇ ಇಲ್ಲ. ನಿಮ್ಮ ಕೆಲ್ಸ ಹಾಗೆ ಆಗತ್ತೆ.
ಹೌದಾ ಅಪ್ಪರೇ? ಅಪ್ಪರೇ, ನಿಮ್ ಸ್ವಾಮಿಗಳು ಎಲ್ಲೆಲ್ಲಿ ತಪಸ್ ಮಾಡೋರೆ ಅದು ಏನು ಹೇಳಲೇ ಇಲ್ಲ ನೀವು.
ಹೇಳ್ತೀನಿ ಕೇಳು ಮಾಳವ್ವ.
ಹೇಳ್ರಿ ಅಪ್ಪರೇ.
ಹಿಮಾಲಯದಲ್ಲಿ ಹೋಗಿ ಕಾಲು ಮೇಲ್ ಮಾಡಿ ತಲೆ ಕೆಳಗ್ ಮಾಡಿ ಹೋಗಿಡ್ಕೊಂಡು ತಪಸ್ ಮಾಡಿದ್ದಾರೆ.
ಹಿರಿಯ, ಇದೇನು ಅಯ್ಯೋ ಹೇಳ್ತಾ ಇರೋದು ಅಂತ? ಹಿಮಾಲಯ ಪರ್ವತಕ್ಕೋಗಿ ತಲೆಯ ಕೆಳಗ್ ಮಾಡಿ ಕಾಲ. ಅಪ್ಪರೇ, ನನಗೊಂದ್ ಸಂದೇಹ. ಅವಾಗ ನಿಮ್ ಸ್ವಾಮಿಗಳು ನಿಮ್ ತರ ಪ್ಯಾಂಟ್ ಇಕ್ಕಿದ್ರ ಇಲ್ಲ ಪಂಚೆ ಇಕ್ಕಿದ್ರ?
ಇಲ್ಲ ಇಲ್ಲ, ಪಂಚೆನೇ ಹಾಕಿದ್ರು. ಆದ್ರೆ ಅವರು ನಮ್ ತರ ನಾರ್ಮಲ್ ಆಗಿ ನಿಂತಿದ್ರೆ ಪಂಚೆ ಕೆಳಗೆನೆ ಇರ್ತಿತ್ತು. ಕಾಲ್ ಮೇಲ್ ಮಾಡ್ಬಿಟ್ಟಿದ್ರಲ್ಲ, ಪಂಚೆಲ್ಲ ಅವ್ರ ಮಕ್ಕದ ಮೇಲೆ ಬಂದ್ ಬಿದ್ದಿತ್ತು.
ಅಪ್ಪರೇ, ಆ ತರ ಇದ್ಮೇಲೆ ಗುಡ್ಗಡ ಪ್ರದೇಶ ನಿಮ್ ಸ್ವಾಮಿಗಳ ಸ್ವಾಮಿನ ಇಳಿ ಎಗಡ ಕೌರ್ಲಿಲ್ವಾ?
ಅಯ್ಯೋ ಮಾಳವ್ವ, ಇಲಿ ಯಜ್ಞ ಅದು ಹಾಳಾಗೋಗ್ಲಿ.
ನಾನ್ ಏನ್ ಮಾಡ್ದೆ, ನೀನ್ ಯಾಕೆ ಹಿಂಗ್ ಮುಸುಳಿ ಮಾಡ್ಕೊಂಡಿದೀಯ?
ನಮ್ ಸ್ವಾಮಿಗಳು ಹಿಮಾಲಯದಲ್ಲಿ ತಪಸ್ ಮಾಡ್ಬೇಕಾದಾಗ ಹೆಬ್ಬಾವು ಬಂದು ಆ ಅಂದಿದ ತಕ್ಷಣನೇ ಅವ್ರ ಗುಂಚಕ್ಕಿ ಮರಿ ನೋಡಿ ಅದೇ ಮೂರ್ಛೆ ಬಿದ್ದೋಯ್ತು.
ತಗೊಳ್ಳೋ ಶಿವನೇ. ಸರಿ ಅಪ್ಪರೇ ಬುಡಿ, ಅಷ್ಟೊಂದ್ ಪವರ್ಫುಲ್ ಆಗದೆ ನೀ.
ಅಂದ್ರೆ ಇಷ್ಟೆಲ್ಲ ಬಂದೋಬಸ್ತ್ ಮಾಡ್ಕೊಂಡು ಅಪ್ಪರು ಮಕ್ಳು ಕೊಡಕ್ ಹೊಂಟಾರೆ ನೀ?
ಖಂಡಿತವಾಗ್ಲು ಈ ಒಳ್ಳೆ ಕಾರ್ಯಕ್ಕಾಗಿ ಕಾಯ್ತಾ ಇದ್ದಾರೆ ಅವರು.
ಅಪ್ಪರೇ, ನನಗೆ ಇನ್ನೊಂದ್ ಸಂದೇಹ.
ಏನು ಕೇಳು ಮಾಡವ್ವ.
ಈಗ ತುಂಬಾ ವರ್ಷದಿಂದ ಮಕ್ಳಾಗಿರಕ್ಕಿಲ್ವಲ್ಲ, ಅಂತವ್ರಿಗೂ ನಿಮ್ ದೊಡ್ಡ ಸ್ವಾಮಿಗಳು ಮಕ್ಳು ಫಲ ಕೊಡ್ತಾರೇನ್ರಿ?
ಖಂಡಿತವಾಗ್ಲೂ ಕೊಡ್ತಾರೆ. ಯಾರ್ಯಾರಿಗೆ ಮಕ್ಳಾಗಿಲ್ವೋ, ಎಷ್ಟು ವರ್ಷದಿಂದ ಮಕ್ಳಾಗಿಲ್ವೋ ಅವ್ರಿಗೆಲ್ಲ ಮಕ್ಳ ಫಲ ಕೊಡಕ್ಕೋಸ್ಕರನೇ ಅವರು ತಪಸ್ ಮಾಡಿದ್ದಾರೆ.
ಅಪ್ಪರೇ, ಬಂದವ್ರಿಗೆಲ್ಲ ಕೇಳ್ದವ್ರಿಗೆಲ್ಲ ಮಕ್ಳು ಫಲ ಕೊಡ್ತಾವ್ರೆ ಅಂತಂದ್ಮೇಲೆ ದೊಡ್ಡ ಸ್ವಾಮಿಗಳ ಹತ್ರ ದಪ್ಪನಾಗಿ ಉದ್ದವಾಗಿರೋ ಕರಿ ಬೇರೆ ಇರ್ಬೇಕು ಅಲ್ವೇನ್ರಿ ಅಪ್ಪರೇ?
ಕರ್ರಿಗಲ್ಲ, ಯಜ್ಞ ಕರ್ಗೈತೆ, ಇಷ್ಟು ಉದ್ದ ಐತೆ ಬೇರೆ.
ಆಗಲ್ಲ. ಯಾಕ ನಾ ಏನ್ ಮಾಡ್ದೆ?
ಅಲ್ಲ ಕಮ್ಮಿ, ಉದ್ದುದ್ದಕ್ಕೆ ಕರ್ಗೆ ಇಷ್ಟ ದಪ್ಪಗೆ ಐತಂತ ನೀನ್ ಯಾವಾಗ ಮೀ ನೋಡಕ್ ಹೋಗಿದ್ದೆ?
ಅಯ್ಯಯ್ಯಯ್ಯಯ್ಯೋ, ಇಲ್ಲ ಇರಿಯಾ, ನಾನ್ ಯಾಕೆ ಅವಯ್ಯನ್ ಬೇರೆ ನೋಡಕ್ ಹೋಗ್ಲಿ, ಇನ್ನು ನಮ್ ಬೇರೆ ನಮಗ್ ಸರಿಯಾಗಿ ಕಂಡಿಲ್ಲ.
ಯೋ ಮರಿಯಾ, ಬೇರಿಲ್ವಾ ನಿನ್ ಹತ್ರ?
ಮಾತಾಡಲ್ಲ ನೀನ ಮಾತಾಡ.
ಏ, ಅವಳು ಗೊತ್ತೈತೆ ಸುಮ್ನಿರಿ, ಸಂದಾಗೆ ಐತೆ.
ಹೌದಾ? ಹಂಗ ಯಾಕೋ ನಿಮ್ಮ ಆಕಾರ ನೋಡ್ತಾ ಇದ್ರೆ ಬೇರಿಲ್ಲ ಅನ್ನಂಗ್ ಕಾಣ್ತೈತೆ.
ಆ ನಿಮಗೆ ಹೆಂಗ್ ಗೊತ್ತಾಯ್ತದೆ
ನಾನ್ ಯಾಕೆ ನೋಡ್ಲಿ ನಿಮ್ ಬೇರ?
ಮತ್ತೆ?
ಆಯ್ತು ನೋಡಿ, ನಮ್ ಮಟ್ಟಕ್ ಬಂದ್ಬಿಡಿ, ನಿಮ್ ಕೆಲ್ಸ ಎಲ್ಲ ಆಗುತ್ತೆ ಆಗುತ್ತೆ ಆಗುತ್ತೆ.
ಆಗತ್ತಾ?
ಆಗುತ್ತೆ.
ಬೋತೀವಿ ಬಿಡಿ ಹಂಗಾರೆ.
ಮಟ ಎತ್ತಗೈತೆ ಅಂತ ಕೇಳ್ಕ, ಮತ್ ನಾವ್ ಎತ್ತಗೆ ಅಂತ ಹೋಗದ?
ಆ ಅಲ್ವಾ ಸ್ವಾಮಿ, ಮಠ ಎತ್ತಾಗೈತಂತೇಳಿ.
ಮಠ ಎತ್ತಾಗೈತೆ
ಆ
ಆ ಹಾ ಹೇಳಿ.
ಹೇಳ್ಬೇಕು, ಹೇಳ್ತೀನಿ ಕೇಳು. ಹಾ, ಹಿಂಗೇ ನೆಟ್ಟಗ್ ಬಂದ್ರೆ, ಹಂಗೇ ಬಲಕ್ ತಿರುಗಿದ್ರೆ,
ಬಂದ್ರೆ
ಏ ಬಲ ಇತ್ತಾಗಲ್ಲ ಅತ್ತಾಗ.
ಬಲಕ್ ತಿರುಗಿದ್ರೆ, ಆಮೇಲೆ ಹಂಗೇ ಎಡಕ್ ತಿರುಗಿದ್ರೆ,
ಆ ಆ
ಇಲ್ಲ ಬೇಡ ಬಿಡು, ಮನೆಗೆ ಹೋಗಿ ಸುರಾಜ್ಗಳು.
ನಾನಿಲ್ಲಿ ದಾರಿ ಹೇಳ್ತೀರ, ನೀನ್ ಏನ್ರ ಮೂಡ್ ಹಚ್ಕೊಂಡ್ ಕೂತಿದ್ಯಲ್ಲ.
ಆಯ್ತು ಹೇಳಿ ಹೇಳಿ.
ಹಂಗೆ ಎಡಕ್ ತಿರ್ಕೊಂಡ್ರೆ ಮ್ಯಾಲ್ಗಡೆ ಹಾರಾಡ್ತಿರುತ್ತೆ, ಕೆಳಗಡೆ ನಮ್ ಸ್ವಾಮಿಗಳ್ದು ಟಣ್ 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 ಅಂತ ಹೊಡಿತಾ ಇರುತ್ತೆ.
ಹಾ ತಿರ್ಕೊಂಡ್ರೆ ಏನಮ್ಮಿ ಹೊಡಿತಾ ಇರತ್ತೆ
ಇವ ಇನ್ನು ಮ್ಯಾಕ್ ನ್ಯಾತಾಡುತ್ತೆ, ಕೆಳಗ ಎಲ್ಲಿ ತೂರಾಡ್ತದೆ, ಏನೋ ಟಣ್ ಟಣ್ ಅಂತದೆ ಅಂತವನೆ.
ಸ್ವಾಮ್ಯಾರ?
ಹೇಳು ಹೇಳು.
ಅದೇನ್ ಹಾರಾಡೋದು, ಅದೇನ್ ಟನ್ ಟನ್ ಹೊಡಿಯೋದು?
ಅಂದ್ರೆ ನಮ್ ಮಟ್ಟದ ಬಾವುಟ ಮೇಲ್ಗಡೆ ಹಾರಾಡುತ್ತೆ ಅಂದೆ, ಅದೇ ಕೆಳಗಡೆ ಭಕ್ತಾದಿಗಳು ಬಂದು ನಮ್ ಸ್ವಾಮಿಗಳ ಗಂಟೆ ಟಣ್ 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 ಅಂತ ಹೊಡಿತಾರೆ ಅಂದೆ.
ಆ
ಹೊಸು ಸ್ವಾಮಿಗಳದ್ ಗಂಟೆ. ಅಪ್ಪರೇ, ಬರೀ ಮರಿಯ ಹೊಡೆದ್ರೆ ಸಾಕ, ಇಲ್ಲ ನಾವು ನಿಮ್ ಸ್ವಾಮಿಗಳದ್ ಗಂಟೆ ಟಣ್ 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 ಅಂತ ಹೊಡಿಬೇಕಾ?
ಇಲ್ಲ ಇಲ್ಲ, ಗಂಡ್ ಮಕ್ಳೆಲ್ಲ ಗಂಟೆ ಮುಟ್ಟಂಗಿಲ್ಲ, ಹೆಣ್ಣು ಮಕ್ಳು ಮಾತ್ರ ಮುಟ್ಟಬೇಕು ಗಂಟೆ.
ಆ ತಿಳ್ಕ ತಿಳ್ಕ, ನೀ ಗಂಟೆ ಮುಟ್ಟಂಗಿಲ್ಲ, ನಾನೇ ಗಂಟೆ ಮುಟ್ಬೇಕು, ಇಟ್ಕೊಂಡು ಅಲ್ಲಾಡಿಸ್ಬೇಕು.
ಅಲ್ಲಾಡ್ಸ್ಬಾರ್ದು ಕಣಮ್ಮ, ಹೊಡಿಬೇಕು.
ಹೊಡಿಬೇಕು. ಆ ಗಂಟೆ ನಂದಯ್ಯ, ನೀನ್ ಏನಾದ್ರೂ ಮುಟ್ಟದನ್ನ ಸುಮ್ಕಿರಕ್ಕಿಲ್ಲ ಅಷ್ಟೇಯ.
ನನ್ ಗಂಟೆ, ನನ್ ನನ್ ಗಂಟೆ ಯಾರ್ದು?
ನನ್ ಗಂಟೆ, ನನ್ ಗಂಟೆ, ಅದ್ ನನಗ್ ಗೊತ್ತಿಲ್ಲ.
ಗೊತ್ತಿಲ್ಲ?
ಆ ಗೊತ್ತು, ನಂದಯ್ಯ ನಂದಯ್ಯ ನಂದಯ್ಯ.
ಯೋ ಮರಿಯ, ಯಾಕಯ್ಯ ಹೋಗಿ ಹೋಗಿ ಮಾಳವನ್ ಮೇಲೆ ಅಷ್ಟೊಂದು ಕೋಪ ಮಾಡ್ಕತ್ತೀಯ? ನಿನಗೂ ಅಷ್ಟೊಂದು ಆಸೆ ಇತ್ತು ಅಂದ್ರೆ ನಮ್ ಸ್ವಾಮಿಗಳ ಹತ್ರ ಕೇಳ್ಕೊ, ನಿಮ್ ಗಂಟೆ ಮುಟ್ಬೇಕು ಅಂತ. ಕೊಟ್ರು ಕೊಡ್ಬೋದೇನೋ ಅಪ್ಪನೇ.
ಸರಿ ಅಪ್ಪರೇ, ಭಾನುವಾರ ತಪ್ಪದೆ ಬಂದ್ಬಿಡ್ತೀವಿ.
ಮಾಳು ಮಾಳು ನೀನಂತೂ ಬರ್ಲೇಬೇಕು.
ಅಪ್ಪರೇ, ಬರ್ದೇ ಇರ್ತೀನ
ನಿನಗೋಸ್ಕರ ಮುಂಡೆ ನಿಮ್ಗೋಸ್ಕರ ಕಾಯ್ತಾ ಇರ್ತೀವಿ. ಬರ್ಲೇಬೇಕು,
ಬರ್ತೀವಿ ಅಪ್ಪರೇ.
ಖಂಡಿತ ಬರ್ತೀಯ ತಾನೆ? ಮಕ್ಕಳು ಫಲ, ತಾರುಣ್ಯ ಬಲ, ಯೌವನ
ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಪ್ರಚಾರ ಮಾಡಲಿಕ್ಕ, ನಾವು ಬಂದೇವ ಮಕ್ಕಳ ಬಗ್ಗೆ ನೀಡಲಿಕ್ಕ. ಗೀಯ ಗೀ ಗೀ ಗೀಯ ಗೀ ಗೀ.
ಥು, ಥು. ಇದೇ ಕೈರಿ ಹಂಗಿರ್ತೀಯ?
ಅಲ್ಲ ಕಮ್ಮಿ, ನಾನು ಎದುರುಗಡೆ ಇದ್ರುವೆ ಆ ಸ್ವಾಮಿನಿ ಯಾಕೆ ಹಂಗ್ ನೋಡಿ ಹಿಂಗೆ ನುಲಿತಾ ಇದ್ದದ್ದು?
ಏನೋ ಗೊತ್ತಿಲ್ಲ, ಸ್ವಾಮಿಗಳು ಪಕ್ಕದಲ್ಲಿ ನಿಂತ್ರೆ ಯಾಕೋ ಕಾವು
ಕನ್ಫ್ಯೂಸ್. ಅಯ್ಯೋ, ಅವಳು ಎಷ್ಟ್ ಸಲ ಮಾಡ್ತಾಳ.
ಆಯ್ತು ಬಿಡು, ಕೋಪ ಯಾಕೆ ಮಾಡ್ಕೊಳ್ಳೋದು?
ಇವಳನ್ನ ಯಾಕೆ ಕೇಳಿ?
ಹಿಂಗ ನುಲಿಯೋದನ್ನ ರಾತ್ರಿ ನುಲ್ದಿದ್ರೆ ಇಷ್ಟೊತ್ತಿಗೆ ಉದುರ್ಕೊಂಡ್ಬಿಡವು.
ಏನ?
ಮಕ್ಕಳ.
ಹೌದೌದು, ನಾನು ರಾತ್ರಿ ಹೊತ್ತು ನೂಲ್ಕೊಂಡ್ ನೂಲ್ಕೊಂಡೆ ನಿನ್ ಪಕ್ಕದಲ್ಲಿ ಬರ್ತಾ ಇದೀನಿ. ನೀನೇ ನಾ ಬಂದಾಗ್ಲೆಲ್ಲ ಗೋಡೆ ಕಡೆ ಮಕಾಕ್ ಮಲಿಕತಾ ಇದೀಯ.
ಆಯ್ತು ಬಿಡು, ಇನ್ಮೇಲೆ ಪ್ರಯತ್ನ ಮಾಡೋಣ.
ಹಾ ಹಿರಿಯ, ಮತ್ತೆ ಹೆಂಗಿದ್ರು ದೊಡ್ಡ ಸ್ವಾಮಿಗಳು ಮಕ್ಳು ಕೊಡ್ತೀನಿ ಅಂತ ಬಂದಿದಾರಲ್ಲ, ಏಟ್ ಮಕ್ಳು ಕೇಳಮ್ಮ?
ಒಂದ್ ಗಂಡ ಮಗ ಸಾಕಮ್ಮ.
ಒಂದು ಒಂದು ಓತಗೆ ಎಂತ ಜಿಪುಣ್ ಸಟ್ಟಿ ಇದೆಯಾ ನೀನು ಅಂತ.
ಯಾಕೆ?
ಅಲ್ಲ, ಬಹಳ ವರ್ಷ ಆದ್ಮೇಲೆ ಮಕ್ಳು ಕೊಡ್ತೀನಿ ಅಂತ ಬಂದಾರೆ, ಒಂದೇ ಒಂದ್ ಮಗ ಕೇಳ್ತೀನಿ ಅಂತ ಹೇಳ್ತೀಯಲ್ಲ, ಅದೆಲ್ಲ ಆಗಕ್ಕಿಲ್ಲ. ಕೇಳದ್ ಕೇಳ್ತೀವಿ, ನಾಲ್ಕು ಗಂಡು ಒಂದ್ ಹೆಣ್ ಕೇಳಮ್ಮ. ಎತ್ತಕೋದೆ ಹಿರಿಯ ಹಿರಿಯ ಇತ್ತಾಗೆ ಇದೆಯಾ? ಮೈಕು ಬರ್ತಾ ಇಲ್ರಪ್ಪ.
ಎಷ್ಟ್ ಬೇಕಂದೆ ಮಗ?
ನಂಗೆ 4 ಗಂಡ್ ಮಕ್ಳು ಒಂದ್ ಹೆಣ್ ಮಗ ಬೇಕು ಅಂದೆ.
ಆ ಅಯ್ಯಯ್ಯೋ ಅಲ್ಲ ಕಮ್ಮಿ, ಈಗಿನ ಕಾಲದಲ್ಲಿ ಒಂದನ್ನೇ ಸಾಕೋದು ಹೆಚ್ಚಾಗೈತೆ. ಅದು ನಾವ್ ಹೆಂಗದೀವಂತ ಗೊತ್ತು ತಾನೆ?
ಗೊತ್ತು.
ಬ್ಯಾಡ ಕಣಮ್ಮಿ, ನಾಲ್ಕು ಬ್ಯಾಡ, ಒಂದೇ ಇಲ್ಲ ಎರಡು ಕೇಳು.
ನಿನಗೆ ಅದಕ್ಕೇನೆ ಬುದ್ಧಿ ಇಲ್ಲ ಅಂತ ಹೇಳೋದು. ಹಿರಿಯ, ನಮಗೆ ಹಿಂದೆ ಮುಂದೆ ಯಾರು ಇಲ್ಲ.
ಆ ಇಲ್ಲ
ನಾಳೆ ದಿನ ನಾವು ಸತ್ರೆ ನಮ್ಮನ್ನ ಹೊತ್ಕೊಂಡೋಗೋದಕ್ಕೆ 4 ಗಂಡೈಕ್ಳು ಬೇಡವಾ?
ಹೌದಲ್ಲ,
ಗಂಡೈಕ್ಳು ಹೊತ್ಕೊಂಡು ಹೋಯ್ತಾ ಇರುವಾಗ ನಮ್ಮವ್ವ ಅಪ್ಪ ಸತ್ತೋದ್ರಲ್ಲ ಅಂತ ಹೇಳಿ ಲಬ ಲಬ ಅಂತ ಬಾಯಿ ಪಡ್ಕೊಳ್ಳೋದಕ್ಕೆ ಒಂದ್ ಎರಡು ಮಗ ಬೇಡವಾ?
ಹೌದು.
ಅದಕ್ಕೆ ಕೇಳೋದ್ ಕೇಳ್ತೀವಿ, 4 ಗಂಡು ಒಂದ್ ಹೆಣ್ ಕೇಳುಮ. ಕೊಡೋನ್ ಯಾವನೋ ತಾನೆ, ನೀನಲ್ವಲ್ಲ.
ನಾನ್ ಹೆಂಗಮ್ಮಿ ಕೊಡಲ್ಲ ನಿಂಗೆ?
ಹಂಗಲ್ಲ ಹಿರಿಯ, ಸ್ವಾಮಿಗಳು ಕೊಡ್ತಾರಲ್ಲ ಅಂತ ಹೇಳ್ದೆ.
ಕೊಡ್ತಾರೆ ಕೊಡ್ತಾರೆ, ನಂಗ್ ಗೊತ್ತಾಯ್ತು ಬಿಡು. ನಮ್ನ ಹೊರಕ್ ಅಷ್ಟೇ ಅಲ್ಲ, ನೀನ್ ಇನ್ನೊಂದು ಪಿಲ್ಯಾನ್ ಹಾಕೊಂಡಿದೀಯಾ ಅಂತ.
ಏನು?
ನಾಲ್ಕ್ ಮಕ್ಳಿದ್ರೆ ಈಗ ಒಂದ್ ಏರಿಯಾ ತಗೊಂಡು ಕಸ ಹೊಡಿತಾ ಇದೀವಿ, ಊರೆಲ್ಲ ಗುತ್ತಿಗೆ ಹಿಡಿದು ಕಸ ಹೊಡಿಯಮ್ಮ ಅಂತ.
ಇದ್ರ ಮನೆ ಹಾಳಾಗೋಗ ಎಲ್ಲೋದ್ರು ಕಸ ಹೊಡಿಯೋ ಬುದ್ಧಿ ಮಾತ್ರ ಬಿಡುದಿಲ್ಲ ನೀನು. ಆಯ್ತು, ಹಂಗೋ ಹಿಂಗೋ ಒಟ್ನಾಗೆ 5 ಮಕ್ಳನ್ನ ಕೇಳ್ಬಿಡುಮ ನಾವು.
ಅದು ಕೊಡೋ ನಾನ್ ತಾನೆ, ನೀನ್ ತಗೋತಾ ಇರೋ.
ಹಂಗೆ ಅಂತೀಯ ತಾನೆ? ಬಾ ಬಾ, ನಿನ್ಗೆ ಯಾಕೋ ನರ ಎಲ್ಲ ಸಾನೆ ವೀಕ್ ಆಗೋಗದೆ. ಬಾ ನೋಡ್, ಮತ್ತೆ ಅದೇ ಬೇಡ ಅಂತ ಅನ್ನೋದು. ಇಲ್ಲಿ ಮಾತ್ರ ಉಜ್ಜುತ್ತೆ, ರಾತ್ರಿ ಬಾ ಅಂದ್ರೆ ಯಾಕೆ ಬರುವುದಿಲ್ಲ ನೀನು?
ರಾತ್ರಿ ನೀನ್ ಹಿಂಗೆಲ್ಲ ಕಾಣಲ್ಲಲ್ಲ ಅದಕ್ಕೆ.
ಹೋಗೋ ನಡಿ. ನುಗ್ಗೆಕಾಯಿ ಸಾರು, ನುಗ್ಗೆಕಾಯಿ ಪಲ್ಯ ಎಲ್ಲಾನು ಮಾಡಾಕ್ತೀನಿ, ಚೆನ್ನಾಗಿ ತಿನ್ನುವೆ. ನೋಡಿ ಅವ್ವ ನೋಡಿ.
ಹಂಗಾರೆ ಇವತ್ತು.
ಇವತ್ತು ಕಳ್ಳ ಕಳ್ಳ ನಡಿ ನಡಿ. ಎಲ್ಲ ಇಲಾತಿಯಾಸ ಮೇಯ್ದಂಗ್ ಮೇಯ್ದ್ಬಿಟ್ಟು ಗೋಡೆ ಕಡೆ ಮಕಾಕ್ ಮಲಿಕತ್ತದ ಇನ್ಮುದು ನನ್ ಕರ್ಮ.
ಮಾಳವ್ವ ನೋಡ್ದಾಗ್ಲಿಂದ ಇವನು ಉಕ್ಕಿ ಉಕ್ಕಿ ಬತ್ತೈತೆ.
ಓ ಅಕ್ಕ, ಸಿಗರೇಟ್ ಹೊಡ್ದಿ ಅಕ್ಕ ಈಗ?
ಆದ್ರೆ ನನ್ ವೇಷಭೂಷಣ ನೋಡಿ ಅವಳು ನಿಜವಾಗ್ಲೂ ಸ್ವಾಮಿಗಳು ಅನ್ಕೊಬಿಟ್ಟವಳೆ. ಯಾಗಾದ್ರೂ ಮಾಡಿ ಆ ನೋಟಿ ಕೋಳಿನ ಪಟಾಯಿಸ್ಬಿಟ್ಟೆ. ಆಹಾ ಮಾಳು ಹೀಗಿದ್ದಿದ್ರೆ ಆಹಾ.